ಸತ್ಯನಾರಾಯಣ ಬ್ರಹ್ಮಾಣಂ ಆವಾಹಯಾಮಿ, ಭೂರ್ಭುವಸ್ವಃ ಬ್ರಹ್ಮಾಣಂ ಆವಾಹಯಾಮಿ, ಬ್ರಹ್ಮಣೇ ನಮಃ ಸ್ಥಾಪಯಾಮಿ, ಪೂಜಾಪಯಾಮಿ, ದೀಪಂ ದರ್ಶಯಾಮಿ, ಧ್ಯಾನ ಆವಾಹನಾಯ ಸಮಸ್ತ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಅರ್ಜುನಾಯ ನಮಃ, ಅನಿರುದ್ಧಾಯ ನಮಃ, ಅಧೋಕ್ಷಜಾಯ ನಮಃ, ತ್ರಿವಿಕ್ರಮಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣ ಸಮರ್ಪಯಾಮಿ, ಸಾಧು ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ. ಸ್ತೋತ್ರಾರ್ಥ ಲೋಕಾಮಾನುಷ್ಠಯನ್ನೇ ಸಪ್ತಾಸ್ಯಾ ಸಂತತಿ ಸಪ್ತ ಸಮರಕ್ತಾಃ ದೇವಾಯಜ್ಞಂತನ್ಮಾನಾ ಅಬದ್ಧಂ ಪುರುಷಂ ಪುರುಷಂ ಯಜ್ಞೇನ ಯಜ್ಞಮಯಂತ ದೇವಾಸ್ತಾನ ಕರ್ಮಾಣಿ ವೇದ ಸೂತ್ರ ಸಮಾಯುಕ್ತೆ ಸಾಮಗ್ರಿ.
ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ ಯೋಗೋ ಯೋಗವಿದಾಂ ನೇತಾ ಪ್ರಧಾನ ಪುರುಷೇಶ್ವರ.
ವಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದನು ರಣದಲ್ಲಿ ಗಣನಾಥ, ಸಂದನು ರಣದಲ್ಲಿ ಗಣನಾಥ, ಸಂದನು ರಣದಲ್ಲಿ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ರಂಗ ವಿಠಲನ ಪಾದವನ್ನು, ಮಂಗಳ ಮೂರುತಿ ಗುರು ರಂಗ ವಿಠಲನ.
ജന്മാഷ്ടമി ആഘോഷത്തിൻ്റെ ആഘോഷവേളയിലാണ് നമ്മളിന്ന്. പാടി ബെള്ളൂർ ശ്രീ മഹാവിഷ്ണു ക്ഷേത്രത്തിൽ കഴിഞ്ഞ കുറച്ച് വർഷങ്ങളായി സാമൂഹിക സത്യനാരായണ പൂജയും അതുപോലെ വൈദിക ധാർമ്മിക സാംസ്കാരിക പരിപാടികളോടുകൂടി നമ്മൾ കുറച്ച് കാലങ്ങളായി നല്ല രീതിയിലുള്ള ആഘോഷ പരിപാടികളാണ് നമുക്ക് ഇവിടെ നടക്കുന്നത്. സമീപ പ്രദേശങ്ങളിൽ ഈ ക്ഷേത്രത്തിലാണ് ജന്മാഷ്ടമി ആഘോഷം ഇത്രയും വിപുലമായ രീതിയിൽ നടത്തുന്നത്. മഹാവിഷ്ണുവിന് പുറമെ ഭഗവാൻ കൃഷ്ണൻ്റെ പാർത്ഥസാരഥി സാന്നിധ്യവും കൊണ്ട് ധന്യമായ ഈ ക്ഷേത്രത്തിൽ ഈ ജന്മാഷ്ടമി ആഘോഷത്തിന് ഇവിടെ നല്ല രീതിയിൽ നമുക്ക് സംഘടിപ്പിക്കാൻ കഴിയുന്നുണ്ട്.
സദസ്സിന്റെ ഔപചാരികമായ ഉദ്ഘാടനം വിളക്ക് കൊളുത്തി ഉദ്ഘാടനം ചെയ്യുന്നത് അദ്ദേഹത്തെ ആദരവോടെ ക്ഷണിക്കുന്നു.
ಈ ಎರಡು ಗ್ರಾ ಪಾಡಿ ಗ್ರಾಮದಲ್ಲಿ ವಿಶೇಷವಾಗಿ ವಿಷ್ಣು ದೇವಸ್ಥಾನ ಮತ್ತು ಶಿವ ದೇವಸ್ಥಾನ. ಇದರ ಪಕ್ಕದಲ್ಲೇ ಒಂದು ಕಿಲೋಮೀಟರ್ ಆ ಕಡೆ ಶಿವ ದೇವಸ್ಥಾನ ಇದೆ, ಕೈಲಾರ್ ಶಿವ ದೇವಸ್ಥಾನ ಅಂತೇಳಿ ಅಲ್ಲಿ ಅಲ್ಲಿಯ ಹೆಸರು. ಅಲ್ಲಿಗೆ ಶಿವಲಿಂಗಲ್ಲ ಮೂರ್ತಿ ವಿಗ್ರಹ, ಅದು ನಮ್ಮ ಕೇರಳದಲ್ಲಿ ಒಂದು ವಿಶೇಷತೆಯಾಗಿರುವಂತಹ ದೇವಸ್ಥಾನ. ಹಾಗೆ ನಮ್ಮ ಪಾಡಿಯಲ್ಲಿ ದೈವಾರಾಧನೆಯು ಎಲ್ಲ ನಮ್ಮ ಸ್ವಲ್ಪ ಆ ಸೈಡಲ್ಲಿ ಹೋದರೆ ಎಲ್ಲ ದೈವಾರಾಧನೆಗಳು ವಿಶೇಷವಾಗಿ ಇಲ್ಲಿ ನಡೆಯುತ್ತದೆ ಪ್ರತಿ ವರ್ಷ. ಕಳಿಯಾಟ, ಹಾಗೆ ಒತ್ತೆಕೋಲ, ವಿಷ್ಣುಮೂರ್ತಿ ಕೋಲ ಎಲ್ಲವೂ ನಮ್ಮ ಊರಿನಲ್ಲಿ ನಡೆಯುತ್ತದೆ. ಎಲ್ಲವೂ ನಮ್ಮ ಗ್ರಾಮದವರು ಒಟ್ಟಿಗೆ ಎಲ್ಲರೂ ಸೇರಿ ಒಂದು ಕುಟುಂಬದ ಹಾಗೆ ನಾವು ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮವನ್ನೆಲ್ಲ. ಅದು ನಮಗೆ ಬಹಳ ಸಂತೋಷದ ವಿಷಯ. ನಮ್ಮ ದೇವಸ್ಥಾನದಲ್ಲಿ ಏನು ಕಾರ್ಯ ಇದ್ದರೂ ನಮ್ಮ ಮಾತೃ ಸಮಿತಿ, ಯುವಜನ ಸಮಿತಿ ಹಾಗೂ ನಮ್ಮ ಕಮಿಟಿಯವರು, ಹರಿಹರ ಸೇವಾ ಸಮಿತಿ ಕಮಿಟಿಯವರು ಎಲ್ಲರೂ ಸೇರಿ ನಮ್ಮ ಈ ಕಾರ್ಯಕ್ರಮವನ್ನು ನಾವು ಒಟ್ಟಾಗಿ ಒಂದು ಕುಟುಂಬದ ರೀತಿಯಲ್ಲಿ ನಡೆಸ್ತಾ ಇದ್ದೇವೆ.
അതും ഭഗവാന്റെ അനുഗ്രഹവും അതുപോലെ നമ്മുടെ പ്രവർത്തനവും അത് രണ്ടും കൂടി ചേർന്നാൽ മാത്രമേ ക്ഷേത്രം പുരോഗതിയിലേക്ക് എത്തുള്ളൂ.
ಕ್ಷೇತ್ರ ಪುರೋಗತಿ മാത്രമല്ല, ഇവിടെ അതിനനുസരിച്ച് ഭക്തജനങ്ങൾക്കും കൂടെ കുട്ടികൾക്കും വരുന്ന ഭാവി തലമുറ കുട്ടികൾക്കും കൂടെ അവരുടെ ആധ്യാത്മിക ആധ്യാത്മിക കാര്യങ്ങൾ വളർത്തുന്നതിന് വേണ്ടിയിട്ടുള്ള പല കാര്യങ്ങളും കൂടി ഇവിടെ കൂടെ തന്നെ ചെയ്യുന്നുണ്ട്, ചെയ്യും ചെയ്തു വരുന്നു. അതും കൂടെ ഈ നമ്മുടെ ഒരു അടുത്ത കാലത്ത് നമുക്ക് അഭിമാനിക്കാം. ഇങ്ങനെയുള്ള കാര്യങ്ങൾ ചെയ്തു കൊണ്ടിരിക്കുന്നത് മാത്രമല്ല, പല അതിഥികളും നമുക്ക് ഈ ക്ഷേത്രത്തിലേക്ക് വരുന്നുണ്ട്. അതും നമ്മുടെ നമുക്ക് ഈ രണ്ട് ക്ഷേത്രത്തിനും അഭിമാനിക്കാവുന്ന ഒരു കാര്യമാണ്.
ಕ್ಷೇತ್ರದ ಸ್ವಾಮಿ ಮಹಾವಿಷ್ಣುವಿಗೆ ಕೃಷ್ಣಾಷ್ಟಮಿಯ ಪುಣ್ಯ ದಿವಸದಂದು ನೂರಾರು ಭಕ್ತರು ಶ್ರದ್ಧೆಯಿಂದ ಈ ಕಾರ್ಯಕ್ರಮಕ್ಕೆ ಸತ್ಯನಾರಾಯಣ ದೇವರ ಪೂಜೆಗೆ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳೇ, ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರೇ, ತಂತ್ರಿವರ್ಯರು, ಮಾಯಿಪಾಡಿಯ ಹರಿಪ್ರಸಾದ್, ಅದೇ ರೀತಿ ನನ್ನ ಸ್ನೇಹಿತರಾದ ಎ ವಿ ಲಕ್ಷ್ಮೀನಾರಾಯಣ್, ಶ್ರೀನಾಥ್, ಎಲ್ಲರ ಹೆಸರನ್ನು ಪ್ರತ್ಯೇಕ ಹೇಳುವುದಿಲ್ಲ ನಾನು. ಯಾಕೆಂತಂದರೆ ಬೇಗ ನನ್ನ ಮಾತು ಮುಗಿಸಿ ಇಲ್ಲಿ ನೃತ್ಯ ಕಾರ್ಯಕ್ರಮ, ದೇವರಿಗೆ ಸತ್ಯನಾರಾಯಣ ಪೂಜೆ ಎಲ್ಲ ನಡೆಯಲಿಕ್ಕಿದೆ. ಬಂಧುಗಳೇ, ಮದ್ದೂರಿನ ಬ್ರಹ್ಮಕಲಶ ಉತ್ಸವದಲ್ಲಿ ನಾನು ಒಬ್ಬ ಅತಿಥಿ, ನಮ್ಮ ಅರಸರು ಕೂಡ ಅತಿಥಿಯಾಗಿ ಅವರ ದಂಪತಿಗಳು ಸಮೇತವಾಗಿ ಬಂದಿದ್ದರು. ನಾವು ಒಟ್ಟೊಟ್ಟಿಗೆ ಕೂತ್ಕೊಂಡಿದ್ದು. ಅದರ ಮೊದಲು ಮೊದಲು ನನಗೆ ಅವರ ಪರಿಚಯ ಇಲ್ಲ. ಅವರು ಹೀಗೆ ಮಾತಾಡ್ತಾ ಮಾತಾಡ್ತಾ ಹೇಳಿದರು, ನಮ್ಮಲ್ಲಿಯೂ ಕೂಡ ಎರಡು ಕ್ಷೇತ್ರಗಳಿವೆ, ಮಹಾವಿಷ್ಣು ಮತ್ತು ಶಿವಕ್ಷೇತ್ರ. ನಮ್ಮದು ಬ ಹಳ್ಳಿ. ಕೇರಳದಲ್ಲಿ ವಿಶೇಷವಾಗಿ ಆರ್ಥಿಕ ಸಂಪನ್ಮೂಲ, ಆಸ್ತಿ ಎಲ್ಲ, ದೇವರ ಆಸ್ತಿ ಎಲ್ಲ ಒಕ್ಕಲು ಮಸೂದೆಯಲ್ಲಿ ಎಲ್ಲ ಹೋಗಿದೆ. ನನ್ನನ್ನು ಈ ಪುಣ್ಯಕ್ಷೇತ್ರಕ್ಕೆ ಕರೆಸ್ಕೊಂಡು ಪುಣ್ಯ ದಿನ, ಕೃಷ್ಣ ಜೈಲಿನಲ್ಲಿ ಹುಟ್ಟಿದಂತಹ ದಿನ, ಸೆರೆಮನೆಯಲ್ಲಿ ಅಂತಹ ಪುಣ್ಯ ದಿನದಿಂದ ನಮ್ಮನ್ನು ಇಲ್ಲಿಗೆ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಹೋಗಿ ಎರಡು ತೊದಲು ನುಡಿಯನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಹರಿಪ್ರಸಾದ್ ಅಣ್ಣನವರಿಗೆ, ಹರಿದಾಸ್ ಅಣ್ಣವರಿಗೂ, ಇಡೀ ಸಮಾಜಕ್ಕೆ ವಂದಿಸಿ ನನ್ನ ಮಾತಿನಿಂದ ವಿರಮಿಸ್ತೇನೆ. ಜೈ ಹಿಂದ್.
നല്ലൊരു കൈയടി കൊടുത്തുകൊണ്ട് അദ്ദേഹത്തെ.
ಸೇರಿದಂತ ಎಲ್ಲರೂ ಒಂದು ಜೋರಾದ ಕೈ ಚಪ್ಪಾಳಿ ಕೇಳಿ ಬರಬೇಕು. ಇವತ್ತಿನ ಮುಖ್ಯ ಅತಿಥಿ ಡಾಕ್ಟರ್ ಎಂ ಬಿ ಪುರಾಣಿಕ್ ಬದುಕಿನ ಬಗ್ಗೆ ಒಂದು ಸುಂದರವಾದ ಮಾತನ್ನು ತಿಳಿಸಿದ್ದಾರೆ. ಆ ನಿಮ್ಮ ಮಾತಿನಲ್ಲಿ ಖಂಡಿತವಾಗ್ಲೂ ತೂಕವಿತ್ತು. ಕಳೆದೋದ ನಿನ್ನೆಯ, ಸಿಗುವ ನಾಳೆಯ, ಸಿಕ್ಕಿರುವ ಈ ಕ್ಷಣವನ್ನು ಸುಂದರವಾಗಿಸಿಕೊಳ್ಳಿ ಎಂಬುದು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ನಿಮ್ಮ ಮಾತಿನಲ್ಲಿ ಬಹಳ ಅಮೂಲ್ಯವಾದ ಮಾತಿನಲ್ಲಿ ಬಹಳ ತೂಕ ಖಂಡಿತವಾಗ್ಲೂ ಇತ್ತು.
ഇരിക്കുന്ന വിശിഷ്ട വ്യക്തികളെ, ഭക്തജനരെ, അതുപോലെ തന്നെ നമ്മുടെ ക്ഷണം സ്വീകരിച്ച് ഇവിടെ എത്തിച്ചേർന്ന ശ്രീ എം ബി പൗരാണിക്, അതുപോലെ തന്നെ പ്രൊഫസർ എ വി നാരായണ പുത്തൂർ, അതുപോലെ തന്നെ മറ്റു വിശിഷ്ട വ്യക്തികളെ, പാടി ബെള്ളൂർ ശ്രീ മഹാവിഷ്ണു ക്ഷേത്രത്തിൽ എല്ലാ വർഷവും നമ്മൾ ആചരിക്കുന്നത് പോലെ ഈ വർഷവും ശ്രീ srikrishna janmashtami ആഘോഷവും അതുപോലെ തന്നെ സാമൂഹിക സത്യനാരായണ പൂജയും വളരെ വിപുലമായ നല്ല ഭക്തിയാദരപൂർവ്വം ഇവിടെ കൊണ്ടാടുകയാണ്. ഇവിടെ എത്തിച്ചേർന്ന മുഴുവൻ ഭക്തജനങ്ങൾക്കും ഹാർദമായി ഔപചാരികമായ നന്ദി അറിയിച്ചു കൊണ്ട് അതുപോലെ തന്നെ.